ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯರೇ, Managundi ಪುಣ್ಯಕ್ಷೇತ್ರದಲ್ಲಿ ಇವತ್ತಿನ ದಿವಸ ಮರುಳಶಂಕರ ದೇವರ ಒಂದು ಉತ್ತಮ ಅನುಭವವನ್ನು ನಮಗೆಲ್ಲ ಉಣಬಡಿಸಿದಂಥ ಬಸವಾನಂದ ಪೂಜ್ಯರಿಗೆ ಮತ್ತು ವೈದ್ಯರಿಗೆ ಪ್ರಪ್ರಥಮದಲ್ಲಿ ನಾನು ಶರಣ ಶರಣಾರ್ಥಿಗಳನ್ನು ಹೇಳ್ತಾ ಇದ್ದೀನಿ. ಬಹುಶಃ ಇವತ್ತಿನ ಕಾರ್ಯಕ್ರಮ ತಪ್ಪಿಸ್ಕೊಂಡಿದ್ರೆ ನಮ್ಮ ಜೀವನದಾಗ ನಾವೆಲ್ಲ ಏನೋ ಕಳ್ಕೊತಿದ್ದೀವಿ ಅಂತ ಅನ್ನುವಂಥ ಒಂದು ವಿಚಾರ ಬಂದಿತ್ತು. ಮನಗುಂಡಿ ಮಠ ಧಾರವಾಡ ಜಿಲ್ಲೆ ಜನತೆಗೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೆ ಏನು ಕೊಡುಗೆ ಕೊಟ್ಟದ ಅನ್ನೋದು ಇವತ್ತೆಲ್ಲ ನಾವು ನೋಡ್ಬೇಕಾಗ್ತದೆ. ಇಂಥ ಅದ್ಭುತವಾದ ಕೆಲಸವನ್ನು ಪೂಜ್ಯರು ಈ ಬೆಟ್ಟದ ಮೇಲೆ ಮಾಡಿದ್ದಾರೆ. ಇಲ್ಲಿ 4 ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. 188ನೇ ಮಾಸಿಕ ಶಿವಾನುಭವ ಗೋಷ್ಠಿ, ಮಹಾಪ್ರಸಾದಿ ಮರುಳಶಂಕರ ದೇವರ ಸ್ಮರಣೋತ್ಸವ, ಕರ್ನಾಟಕ ರಾಜ್ಯೋತ್ಸವ ಹಾಗೂ ಪೂಜ್ಯ ಬಸವಾನಂದ ಸ್ವಾಮಿಗಳ 54ನೇ ಜನ್ಮ ದಿನಾಚರಣೆ. 4 ಕಾರ್ಯಕ್ರಮ, 4 ಅದ್ಭುತವಾದಂಥ ಕೆಲಸ ಇಲ್ಲಿ ಆಗ್ಯಾವು, ನಿಮಗೆ ಗೊತ್ತಿಲ್ಲ ರಂಗಾಗ್ಯಾವು. ಏನೇನಾಗ್ಯಾವು? ಮಾಸಿಕ ಶಿವಾನುಭವ ಗೋಷ್ಠಿ, ಎಂಥ ಅದ್ಭುತವಾದ ಲಿಂಗಾನುಷ್ಠಾನದ ಬಗ್ಗೆ ಹೇಳಿದರು ವೈದ್ಯರು ಅಂದ್ರೆ ಅದನ್ನು ನಾವು ಯಾರೂ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ನಾವು ಪೂರ್ಣ ಲಿಂಗಾನುಸಂಧಾನಿನೇ ಆಗಿಬಿಟ್ಟಿದ್ದೇವೆ ಅನ್ನುವಂಥ ಮಾತು. ಶಿವಾನುಭವ ಗೋಷ್ಠಿ ಬೆಳಿಗ್ಗೆ ಎದ್ದು ಮಾಡೋದಲ್ಲ, ಸಾಯಂಕಾಲ ಮಾಡೋದಲ್ಲ, ಯಾವಾಗ ನಿಮಗೆ ಆ ಶಿವನನ್ನು ನೆನಿತೀರಿ, ಯಾವಾಗ ಆ ಲಿಂಗ ನೆನಿತೀರಿ, ಅವಾಗ ಶಿವಾನುಭವ ಗೋಷ್ಠಿ. ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ನಿತ್ಯ ನಿತ್ಯ ಲಿಂಗೈಕ್ಯನಾಗವನೇ ನಿಜ ಶರಣ ಅಂತ ಅನ್ನುವಂಥ ಮಾತು ಹೇಳ್ತಾರೆ. ಲಿಂಗೈಕ್ಯ ಅಂದ್ರೆ ಸತ್ತು ಹೋಗೋದಲ್ಲ, ಲಿಂಗವನ್ನು ಯಾವ ಅಧಿಷ್ಠಾನ ಮಾಡ್ಕೊಂಡಿರ್ತಾನ ಅವ ಲಿಂಗವಂತ. ಯಾರು ಲಿಂಗಾಯತ ಕಟ್ಟ್ಯಾರ, ಲಿಂಗ ಕಟ್ಟ್ಯಾರ ಅವರೇ ಲಿಂಗಾಯತರು ಅನ್ನುವಂಥ ಮಾತನ್ನು ವೈದ್ಯರು ಹೇಳಿದರು. ಅವರಿಗೆ ನಾನು ಶರಣಾರ್ಥಿಗಳನ್ನ ಹೇಳ್ತೀನಿ. ಇನ್ನು ಮರುಳಶಂಕರ ದೇವರ ಬಗ್ಗೆ ಹೇಳಿದರು. ಎಂಥ ಜ್ಞಾನ ರೀಪ, ಅದೇನು ನಮ್ಗೆ ವಿಚಿತ್ರ ಆಗಿಬಿಡ್ತು. ಡಾಕ್ಟ್ರಿಗೆಲ್ಲ ಇಂಥ ಹುಚ್ಚು ಯಾಕೆ ಇರ್ತಾವಂತ. ಹೆಚ್ಚು ಪೇಷಂಟ್ ನೋಡಿದ್ರೆ ಬೇಕಾದ್ ಮಾಡ್ಬೋದಾಗಿತ್ತು. ಅವರೆಲ್ಲ MLA MP ದುಡ್ಡು ಗಳಿಸಿ MLA MP ಕೂಡ ಆಗ್ಬೋದಾಯ್ತು ರೊಕ್ಕ ಖರ್ಚು ಮಾಡಿ. ಆದ್ರೆ ಅವರು ಒಂದು ಎಂಥ ಕೆಲಸ ಮಾಡ್ಯಾರಂದ್ರೆ, ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ಅಮ್ಮನ ಮುಡಿಗೆ ಒಂದು ರತ್ನವನ್ನು ಕೊಟ್ಟಾರ. ಅದು ಮಹಾಪ್ರಸಾದಿ ಮರುಳಶಂಕರ ದೇವರ ಬಗ್ಗೆ ಒಂದು ಪುಸ್ತಕ. ಕನ್ನಡದ ಸೇವೆ ಹೆಂಗೆ ನಡೆದ ನೋಡ್ರಿ, ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕರೆಸ್ಯಾರ ಅವ್ರನ್ನ. ಇವತ್ತು ಕನ್ನಡ ರಾಜ್ಯೋತ್ಸವ ಸಾರ್ಥಕ ಅಂತ ಹೇಳಿ ಕನ್ನಡಿಗನಾದವ ನಾನು ಹೇಳ್ತಾ ಇದ್ದೀನಿ. ಎಂಥ ಮಾತು, ಎಷ್ಟು ಅನುಭವಿಸಿ ಬರ್ದಾರ, ಎಷ್ಟು ಇದು ಮಾಡ್ಯಾರ, ಏನ್ ಕತ್ತೀರಿ. ಚನ್ನಬಸವಣ್ಣವ್ರು ಮಾತು ಹೇಳ್ತಾರ, ಅದು ಹಂಗ ಬರ್ಯಾಕ ಬರಂಗಿಲ್ಲ. ಅದನ್ನ ಎಷ್ಟು ಅನುಭವಿಸಿ ಎಷ್ಟು ಕಷ್ಟಪಟ್ಟು ಬರ್ದಾರ. ಅಫ್ಘಾನಿಸ್ತಾನದವರಿಗೆ ಹೋಗ್ಯಾರ. ನಾವೆಲ್ಲ ಅಫ್ಘಾನಿಸ್ತಾನಕ್ಕೆ ಹೋಗಿದ್ದೆವು, ಮತ್ತೆ ಹೊಳ್ಳಿ ಇಲ್ಲಿಗೆ ಬಂದೆವು, ಮನಗುಂಡಿಗೆ ಬಂದೆವು. ಅಷ್ಟು ಕೆಲಸ ಮಾಡಿಸಿದ್ರು ಅವರು.
ನಾನು ಕಾಶ್ಮೀರಕ್ಕೆ ಹೋಗಿದ್ದೆ, ಅವಂತಿಪುರಕ್ಕೆ ಹೋಗಿದ್ದೆ, ಅಲ್ಲಿ ಅನೇಕ ಶಿವದೇವಾಲಯಗಳನ್ನ ಅದನ್ನೆಲ್ಲ ನೋಡಿದಾಗ ಏನಪ್ಪಾ ಅಂದ್ರೆ ಹೌದಲ್ಲಪ್ಪ ಶರಣರು ಎಷ್ಟೊಂದು ಕಷ್ಟಪಟ್ಟರು, ಎಷ್ಟೊಂದು ಮಾಡಿದ್ರು ಅನ್ನುವಂಥದ್ದು ಒಂದು ದಾರಿಯನ್ನು ತೋರ್ಸ್ಯಾರಲ್ಲ, ಅದು ವೆರಿ ವೆರಿ ಭಾರಿ ವ್ಯಾಟ್ಸಪ್. ನಾನು ಭಾಳ ಹ್ಯಾಟ್ಸಪ್ ಹೇಳ್ಬೇಕಾಗ್ತದೆ. ಇದ್ರ ಜೊತೆಯಲ್ಲಿ ನೀವು ಇನ್ನೊಂದು ಇವತ್ತು ಕಾದಂಬರಿ ನನಗೆ ಪರಿಚಯ ಆಗ್ತಾ ಇದೆ. ಪೂಜ್ಯರು ಪ್ರತಿ ವರ್ಷ ಉಳವಿ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು ಪಾದಯಾತ್ರೆ ಒಳಗೆ. ಯಾಕೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ಇವತ್ತು ನನಗೆ ಖುಷಿಯಾಗ್ಯದ. ಏನಂದ್ರೆ ತಿಪ್ಪೇರುದ್ರ ಸ್ವಾಮಿಯವರ ಒಂದು ಕಾದಂಬರಿ ಬರ್ತದೆ, ಅಳಿವಿನಿಂದ ಉಳುವಿಗೆ. ದಯವಿಟ್ಟು ನಿಮ್ಮ ಮನ್ಯಾಗ ಆ ಪುಸ್ತಕನೂ ಇರಬೇಕು. ಅಲ್ಲಿ ಕಲ್ಯಾಣದ ಶರಣರು ಸೊಲ್ಲಾಪುರದ ಮೇಲೆ ಹಾಯ್ದು ಎಲ್ಲ ಕಡೆ ಹಾಯ್ದು ಭಾಳ ಚಂದ ಅದ ಅದು. ಬೈಲಹೊಂಗಲ ಮ್ಯಾಗ ಹಾಯ್ದು ಹುಬ್ಬಳ್ಳಿ 3000 ಮಟ್ಟ ತಂದು ಬಂದು ಕಷ್ಟಪಟ್ಟಂದು ಏನು ಉಳುವಿಗೆ ಬರ್ತಾರಲ್ಲ, ಅದಕ್ಕೊಂದು ಹೆಸರು ಕೊಟ್ಟಾರ. ಏನು ಗೊತ್ತಾನ, ಉರಿಯ ಒಯ್ಯಾರಿ ಅಂತ ಕೊಟ್ಟಾರ್ರಿ. ಎಂಥ ಕಷ್ಟ ರೀ, ಕಣ್ಣ ನೀರು ಬರ್ತಾವ ಆ ಕಾದಂಬರಿಯನ್ನು ಓದಿದ್ರ. ಆ ದಾರಿಯನ್ನ ಏನು ಅವರು ಹೆಂಗೆ ಬರೆದ್ರ ತಿಪ್ಪೇರುದ್ರ ಸ್ವಾಮಿಯವರು, ಅಂಥ ಒಂದು ದಾರಿಯನ್ನ ಆ ಅಫಘಾನಿಸ್ತಾನ ಅದು ನಮ್ಮದರಿ, ಚಪ್ಪಾಳೆ ನಮ್ಮ ಹೆಮ್ಮೆ. ಪೇಶಾವರ ಪಾಕಿಸ್ತಾನ ಅವ್ರದ್ದಲ್ಲದು, ನಮ್ಮದದು. ನಮ್ಮ ಅಣ್ತಂಬ್ರಿಗೆ ಕೊಟ್ಟೆವು ನಾವು, ಮಾಡ್ಕೊಂಡು ತಿನ್ರು, ಹೊಲ ಹೆಚ್ಚಾಗ್ಯಾವು ನೆಟ್ಟು ಬೆಳೆ ಹೊಡ್ಕೊಂಡು ತಿನ್ರಿ ಅಂತ ಕೊಟ್ಟೆವು ನಾವು. ತಂದೆ ತಾಯಿ ಬ್ಯಾರೆ ಮಾಡಿ ಕೊಡ್ಬೇಕಾದ್ರೆ ಎದಕ್ಕೆ ಕೊಟ್ಟಿರ್ತಾರೆ ಗೊತ್ತಾ ನಿಮ್ಗದನ್ನ? ಉಸುರು ಕುಡಿ ಚೆನ್ನಾಗಿ ಹೊರೆ ಮಾಡಂಗಿಲ್ಲ ತಿಳ್ಕೊಂಡ ನಿನಗಿಟ್ಟು ನಿನಗಿಟ್ಟು ಹಚ್ಚಿ ಕೊಡ್ತಾರೆ. ಆದ್ರೆ ಒಮ್ಮೆ ಹಂಚಿ ಕೊಟ್ಟ ಮೇಲೆ ನಿನ್ನ ಗಳೆ ನಿನ್ನ ಹೊಲ್ದಾಗಿರ್ಬೇಕು, ನನ್ನ ಗಳೆ ನನ್ನ ಹೊಲ್ದಾಗಿರ್ಬೇಕು ಅಂದ್ರೆ ನಿಜವಾದ ಅಣ್ಣತಮ್ಮರ ಹಾಕಿಲ್ಲ, ಇಲ್ಲಿಕಂದ್ರೆ ಅಣ್ಣತಮ್ಮರ ಆಗೋದಿಲ್ಲ ತಿಳ್ಕೊಂತ. ಅಂತ ಅಫಘಾನಿಸ್ತಾನದಿಂದ ಅದೆಲ್ಲ ನೋಡ್ರಿ, ಒಂದು ನಮಗೆಲ್ಲ ಪ್ರೊಜೆಕ್ಟರ್ನಾಗ ತೋರಿಸಿದ್ರು. ಎಷ್ಟು ಖುಷಿ ಆಯ್ತಂದ್ರೆ ಅಂಥ ಒಂದು ಅದ್ಭುತವಾದಂಥ ಒಂದು ಆ ಖುಷಿ ಕೊಟ್ಟರು. ಆ ಬುಕ್ಕದ ಬಗ್ಗೆ ನನಗೆ ಹೇಳಲಿಕ್ಕೆ ಮಾತು ಬರ್ತಾ ಇಲ್ಲ, ಮುಂದೆ ಕೊನೆಗೆ ಹೇಳ್ತೇನೆ ಆ ಬುಕ್ಕದ ಬಗ್ಗೆ. ಇಲ್ಲಿ ಒಂದು ವಿಚಾರ ಮಾಡ್ತಕ್ಕಂಥ ಮಾತು ಹೇಳಿದ್ರು ಅವರು. ಬೇರೆ ಬೇರೆ ಸ್ವಾಮಿಗಳಿಗೆಲ್ಲ ಕಳಿಸಿದೆ, ನನಗೆ ಮುನ್ನುಡಿ ಬರಕ್ ಬರಂಗಿಲ್ಲ, ನನಗೆ ಮುನ್ನುಡಿ ಬರಕ್ ಬರಂಗಿಲ್ಲ. ಕನ್ನಡ ನೋಡಿ ಇವತ್ತು ಹೆಚ್ಚುಕೊಳ್ಳ ಮುನ್ನುಡಿ ಬರಕ್ ಬರ್ತದೆ. ಬಸವಾನಂದ ಸ್ವಾಮಿಗಳು ಕನ್ನಡಿ ನೋಡಿ ವಿಭೂತಿ ಹಚ್ಕೋತಾರೆ. ಯಾರೂ ಮಾಡಲಿಲ್ಲ, ಯಾರು ಮಾಡಿದ್ರು? ಗದಗಿನ ಸಿದ್ದರಾಮ ಸ್ವಾಮಿಗಳು. ಯಾಕೆ ಮಾಡಿದ್ರು? ತೋಂಟದ ಸಿದ್ಧಲಿಂಗ ಶಿವಯೋಗಿಗಳ ಸ್ಥಾನ ಕೂತಾರತ್ ಮಾಡ್ಯಾರ ಅವರು. ಅಂತ ಶಿವಯೋಗಿಗಳ್ರಿ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು. ಅವ್ರು ಹೇಳಿದ ಮಾತು ಹೇಳ್ತೀನಿ ನಾನು. ಬಸವಣ್ಣನೆಂಬ ಹೊಳೆಯಲ್ಲಿ ಬಸವಣ್ಣನವರೆಂಬ ಹುಚ್ಚು ಹೊಳೆಯಲ್ಲಿ ಉಳಿದ ಶರಣರು ಕೊಚ್ಚಿ ಹೋಗಬಾರ್ದು ಅಂತ ಹೇಳ್ಯಾರ ಅವರು. ಅದಕ್ಕೆ ಮರುಳಶಂಕರ ದೇವ್ರನ್ನ ಇವ್ರ ಕಡೆ ಬರ್ಸ್ಯಾರ. ಅರ್ಥ ಮಾಡ್ಕೋರಿ ನೀವು. ಮರುಳಶಂಕರ ದೇವರ ಬಗ್ಗೆ ನಮ್ಗೇನೂ ಗೊತ್ತಿದ್ದಿದ್ದಿಲ್ಲ. ಬರೇ ಮುಸ್ರಿಯಾಗಿದ್ದ ಪುರಾಣಿಕರು ಹೇಳ್ತಾರೆ, ಪವಾಡದಾಗ ಮುಸ್ರಿಯಾಗ ಒಳಗ ಮುಚ್ಕೊಂಡಿದ್ದ, ಮುಸ್ರಿಯಾಗ ಬಚ್ಚಲ ಮೊರ್ಯಾಗ ಕೂತಾವ್ ಕಾಣ್ತಿದ್ದೆ ಇಲ್ಲಿ ಯಾರಿಗೆ ಅಂತೆಲ್ಲ ಬರೀತಾರ್ರಿ. ಕಾಯಕ ಮಾಡ್ಯಾನ್ರಿ. ಇಲ್ಲಿ ದಾಸೋದಾಗ ಯಾರು ನೀವು ಆ ಬಾಂಡೆ ತೊಳಿತೀರಿ, ಯಾರ ಪಾತ್ರಗಳನ್ನು ತೊಳಿತೀರಿ, ನೀವೆಲ್ಲ ಮರುಳಶಂಕರ ದೇವರ ಒಕ್ಕಲಂತ ತಿಳ್ಕೊರಿ ನೀವೆಲ್ಲ.
ಮಠದಾಗ ಹೋಗಿ ನೀವು ತಾಟ ತೊಳೆದಿಟ್ಟು ಬಾತ್ ಯಾಕತ್ತಾರ ಗೊತ್ತಾನ? ಯಾರು MLA ಇರಲಿ, ಮಿನಿಸ್ಟರ್ ಇರಲಿ, ಬೇಕಾದವ್ರ ಲೆಕ್ಕ, ನೀವು ಮರುಳಶಂಕರ ದೇವರಾಗಿರ್ಲಿ ತಿಳ್ಕೊಂಡು ನಮ್ಮ ಹಿರಿಯರು ಹಾಕಿಕೊಟ್ಟಂತ ಮಾರ್ಗ. ಇವತ್ತು ನನಗೆ ಎಷ್ಟು ಖುಷಿ ಆತ. ನಾವು ಇಷ್ಟು ದಿನ ಏನಂತಂದ್ರೆ ಆ ತತ್ವವನ್ನು ಯಾರು ಕಲಿಸಿದ್ರು ನಮ್ಗೆ ಗೊತ್ತೇ, ನಮ್ಮ ತಂದೆ ತಾಯಿ ಕಲಿಸಿದ್ರು. ಮಠದಾಗ ಹೋದಾಗ ಬಾಯಿ ಹಚ್ಚಿ ನೀರು ಕುಡಿಬೇಡ್ರಿ, ತಾಟ ತೊಳೆದಿಟ್ಟು ಬರ್ರಿ, ಇವೆಲ್ಲ ಶಿಕ್ಷಣವನ್ನ ಸಂಸ್ಕಾರದಿಂದ ಕಲಿಸ್ತಾರೆ, ಎಲ್ಲರೂ ಕಲಿಸೋದಿಲ್ಲ. ಅದಕ್ಕೆ ಹೇಳುವಂಥ ತಾತ್ಪರ್ಯ ಅಂದ್ರ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಅಂತ ಒಂದು ನುಡಿಯನ್ನು ಕೊಟ್ಟಂತ ಕನ್ನಡಿಗರಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಚನ್ನಬಸವಣ್ಣ ಹೇಳ್ತಾರೆ, ಅನುಭವ ಹೇಳಿ ಬರುವಂಥದ್ದಲ್ಲ, ಅನುಭವ ಕೇಳಿ ಬರುವಂಥದ್ದಲ್ಲ, ಅನುಭವ ಅನುಭವಿಸಿ ಹೇಳಬೇಕು. ಇದು ಅನುಭವಿಸಿ ಅನುಭವಿಕರು ಹೇಳಿದಂಥ ಮಾತನ್ನುವಂಥ ಮಾತನ್ನು ಹೇಳ್ತಾರೆ. ಅವರು ಅನುಭವಿಸಿ ಬರ್ದಾರ. ಶರಣರು, ಸತ್ಪುರುಷರು, ಎಲ್ಲ ವಚನಕಾರರು ಏನ್ ಮಾಡ್ಯಾರಂದ್ರ ಆ ಅನುಭವವನ್ನ ಏನ್ ಮಾಡ್ಯಾರಂದ್ರ ಅನುಭವಿಸಿ ಈ ಮಾತುಗಳನ್ನು ಬರೀತಾರ. ಅಂದ್ರೆ ಅಂತ ವಚನಗಳ ಬರ್ದಾವ ಅನ್ನುವಂಥ ಮಾತನ್ನು ಹೇಳ್ತಾನೆ. ಅದಕ್ಕೆ ಹೇಳ್ತಾರೆ, ಕನ್ನಡ ನಾಡು ನುಡಿ ಎಂದೆಂದು ಮರೆಯದ ಘನಮಹಿಮ ಶಿವಶರಣ ಅಣ್ಣ ಬಸವಣ್ಣ ನಿನಗೆ ಶರಣಾರ್ಥಿ. ಅಂದ್ರೆ ಅಣ್ಣ ಬಸವಣ್ಣ ಒಬ್ಬನೇ ಅಲ್ಲ, ಅವರಿಂದ ಏನು ಇವು 120 ಮಂದಿನೇ ಅಂತಂದಾರ ನೋಡ್ರಿ, ಇವರೆಲ್ಲ ಅದಾರ. ಅದಕ್ಕ ಕನ್ನಡದ ಬಗ್ಗೆ ಅಭಿಮಾನ ಇರ್ಲಿ. ಕನ್ನಡದ ಬಗ್ಗೆ ಸೇವೆ ಮಾಡಿದ್ದು ನಮ್ಮ ಮಠಗಳೇ ಹೊರತಾಗಿ ಮತ್ತೊಂದಲ್ಲ. ಫಗು ಹಳಕಟ್ಟಿಯವರು ವಚನ ಪ್ರಿಂಟ್ ಮಾಡಾಕ ಮಂಗಳೂರಿಗೆ ಕಳಿಸಿದ್ರು ಕ್ರೈಸ್ತ ಮಿಷನರಿಗೆ. ಆಗುದಿಲ್ಲ ಅಂದ್ರೆ ಯಾಕಂದ್ರೆ ಈ ಧರ್ಮದಂದ ಎಲ್ಲ ಓದಿರಂದ್ರೆ ನಮ್ಮ ಧರ್ಮ ಯಾರು ಸ್ವೀಕಾರ ಮಾಡಂಗಿಲ್ಲ ತಿಳ್ಕೊಂಡ ಪ್ರಿಂಟ್ ಮಾಡಂಗಿಲ್ಲ ಅಂದ್ರು. ಅವಾಗ ಫಗು ಹಳಕಟ್ಟಿಯವ್ರು ಏನ್ ಮಾಡಿದ್ರು, ತಮ್ಮದೇ ಆದಂತ ಒಂದು ಪ್ರಿಂಟಿಂಗ್ ಪ್ರೆಸ್ ಮಾಡಿ ಮನೆ ಮಾರಿ ಹಿತಚಿಂತಕ ಪ್ರಿಂಟಿಂಗ್ ಪ್ರೆಸ್. ಎಂತ ಶರಣರಿ ಫಗು ಹಳಕಟ್ಟಿಯವರು. ಅವರ ನಾಡಿನ ಹುಟ್ಟೆ ಖುಷಿ ಆಗ್ತದೆ ನನಗೆ. ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ನನ್ನೂರು. ಬಸವಣ್ಣವ್ರು ಹುಟ್ಟಿದ ಮನೆ ಹತ್ರ ನನ್ನ ಮನೆ. ಅಂತ ಬಾಯಿ ಒಂದ್ ಮಾತು ಹೇಳಿದ್ರು, ಅದ್ರಾಗ ಎಲ್ಲ ಬಂತ್ರಿ. ಪಟ್ಟಿ ಮ್ಯಾ ಲಿಂಗ ದೀಕ್ಷೆ ಯಾವಾಗ ಆಗ್ಬೇಕ್ರಿ? 8ನೇ ತಿಂಗಳೇ ಆಗ್ಬೇಕು. ನನ್ನ ತಾಯಿ ಇಲ್ಲೇ ಕೂತಾರ, ಗುರುಬಾಯಿ ಗೌಡ್ತಿ ಬಶೆಟ್ಟಿ ಬಂದಾರ. 8ನೇ ತಿಂಗಳದಾಗ ಎರ್ನಾಳದ ದಯಾನಂದ ಅಪ್ಪಗಳಿಂದ ಲಿಂಗ ದೀಕ್ಷೆಯನ್ನು ಮಾಡಿಸ್ಕೊಂಡು ನಮ್ಗೆ ಇಷ್ಟು ಸಂಸ್ಕಾರ ಕೊಟ್ಟಾರಂತ ನಾವು ಇಷ್ಟು ಮಾತಾಡ್ತೇವೆ. ನಮ್ಮ ಮನೇಲಿ ಯಾರೆಲ್ಲ ಎಲ್ಲರೂ ಹಿಂಗಾದೇವು ನಾವು, ನಮ್ಮ ತಮ್ಮನ ಹಿಡ್ಕೊಂಡು. ಆ ಸಂಸ್ಕಾರ ನಿಮಗೆಲ್ಲ ಬರ್ಬೇಕ್ರಿ. ಅದಕ್ಕೆ ಹೇಳುವಂಥ ತಾತ್ಪರ್ಯ ಏನಂದ್ರೆ, ಎಷ್ಟು ಕಷ್ಟ ಕನ್ನಡ ಸಾಹಿತ್ಯವನ್ನು ರಚಿಸಬೇಕಾದ್ರೆ ಭಾಳ ಕಠಿಣ ಅದ್ರಿ. ಇಂಗ್ಲೀಷ್ ಸಾಹಿತ್ಯ ಭಾಳ ಭಾರಿ ಅದ. ಇಂಗ್ಲೀಷ್ ಸಾಹಿತ್ಯ ಎಷ್ಟು ಸರಳ ನೋಡಿ ಹೇಳ್ರಿ. ತಂದೆ ಹ್ಯಾಟ, ತಾಯಿ ಬೂಟ, ಮಗಳ ಬೂಟ್ ಪೇಟಿ ಕೋಟ, ಮನ್ಯಾಗ ನಾಕೌಟ, ರಾತ್ರಿ ಬಾರಕ ಎಲ್ಲರೂ ಫುಲ್ ಟೈಟ್. ಇದು ಇಂಗ್ಲೀಷ್ ಸಾಹಿತ್ಯ.
ನಮ್ಮ ಸಾಹಿತ್ಯ ಶಬ್ದ ಹುಡುಕಾಡಬೇಕದನ್ನ. ಎಷ್ಟು ಶ್ರಮ ಪಟ್ಟಿರ್ಬೇಕ್ರಿ ಅವರು. ನಾನೊಂದು ಮುಳುಗುಂದದ ಬಾಲಲೀಲಾ ಮಹಾಂತ ಶಿವಗಳ ನಾಟಕ ಬರೆದೆ ಇಲ್ಲೇ ಇದೇ ಭಾಗದಾಗ. ಅವ್ರು ಮಸೂತಿಯಾಗ ಹುಟ್ಟಿದ್ರು, ಎರ್ನಾಳ ಮಠಕ್ಕೆ ಪೀಠಾಧಿಕಾರಿಗಳಾದರು, ಮುಂದೇನದ ಹಾಲುವರ್ತಿ ಮಠದಾಗ ಅಭ್ಯಾಸ ಮಾಡಿದ್ರು, ಮುಳುಗುಂದಕ್ಕೆ ಬಂದರು. ಇಷ್ಟು ಬರಬೇಕಾದ್ರೆ 6 ತಿಂಗಳ ಅಡ್ಡಾಡಿದೆ ನಾನು. ಎಳವತ್ತಿಗೆ ಹೋದೆ, ಕೋಳಿವಾಡಕ್ಕೆ ಹೋದೆ, ಮಸೂತಿಗೆ ಹೋದೆ, ಎರ್ನಾಳಕ್ಕೆ ಹೋದೆ. ಅಲ್ಲೆಲ್ಲಿ ಏನೇನು ಐತಿಹ್ಯಗಳದಾವ ನೋಡ್ಕೊಂಡು ಬರೀ ಅದ್ಭುತವಾಗಿ ಬರೆದಾಗ ಎಲ್ಲರೂ ಎಷ್ಟು ಶ್ರಮ ಪಟ್ರಿ ಅದು. ಇಂಥ ಒಂದು ಪುಸ್ತಕ ಕೇವಲ 120 ಪೇಜಿನ ನಾಟಕ ಬರಿಬೇಕಾಯ್ತಂದ್ರೆ ಇಷ್ಟು ಶ್ರಮ ಪಟ್ಟೆ. ಎಷ್ಟು ಪುಟ ಅದಾವ್ರಿ ದೇವರು? 900 ಪುಟಗಳ ಪುಸ್ತಕ ಬರೆದಾರ ಶರಣರು. ಎಷ್ಟು ಶ್ರಮ ಪಟ್ಟರು. ಇದಕ್ಕೆ ಕಾರಣ ಅಂದ್ರೆ ಆ ಪುರುಷನಲ್ಲಿರುವಂಥ ಶಕ್ತಿ ಚೈತನ್ಯ ಅದು. ನಿನ್ನೆ ಮೆನ್ಸ್ ಡೇ ಆತಲ್ರಿಪ್ಪ. ಹಾ, ಮೆನ್ಸ್ ಡೇ ಗೊತ್ತಾ ಮಾಡಿದ್ರೆ? ಪುರುಷ ದಿನಾಚರಣೆ. ನಿನ್ನೆ ಮಲಬಾರಗಳನ್ನ ನಾನು ಕರ್ಸಿದ್ರು, ಗೆಸ್ಟ್ ಆಗಿ ಅಲ್ಲಿ ಹೋಗಿದ್ದೆ ನಾನು. ಪುರುಷ ದಿನಾಚರಣೆ ಮಾಡಿದ್ರು. ಪುರುಷ ದಿನಾಚರಣೆ ನಾವು ಮಾಡ್ಕೊಳಿಕಿನ ಮೊದಲ ನಮ್ಮ ಹಿಂದೆ ಒಬ್ಬಕ್ಕೆ ಉಮೆನ್ ಅದಾಳ್ರಿ. ಉಮೆನ್ನದಾಗ ಏನದ್ರಿ? ಮೆನ್ ಅದ.
ಮುಂಚೆನೆ ಇರುತ್ತೆ, ಮಾರ್ಚಲ್ಲೇ ಇರ್ತದೆ ಮಹಿಳಾ ದಿನಾಚರಣೆ ಮಾರ್ಚಲ್ಲಿ.
ಏನ್ರಪ್ಪ? ಹಾ, ಇರ್ಲಿ, ಮಹಿಳಾ ದಿನಾಚರಣೆ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಏನ್ ಹೇಳ್ತೀನಂದ್ರೆ, ಮೆನ್ ಡೇ, ಮೆನ್ ಅನ್ನುವಂಥ ಶಬ್ದದಲ್ಲಿ ಉಮೆನ್ ಇಲ್ಲ, ಉಮೆನ್ ಅನ್ನುವಂಥ ಶಬ್ದದಲ್ಲಿ ಮೆನ್ ಅದ. ಅದಕ್ಕೆ ಇವ್ರ ಸಾಧನೆಗೆ ಅವ್ರ ಮನೆಯವ್ರ ಕಾರಣ. ಅವ್ರಿಗೆ ಚಪ್ಪಾಳೆ ಹಾಕ್ರಿ ಮೊದಲ. ಡಾಕ್ಟರ್ ಅದಾರ ನಿಮ್ಮ ಮನೆಯವರು ಮಾಡ್ತಾರಲ್ಲ ಅವ್ರು, ಹಾಸ್ಪಿಟಲ್ ನಡೆಸ್ಯಾರಿಲ್ಲ. ನಾ ಇಷ್ಟು ಮಾತಾಡಕ್ಕಾಗ ನನ್ನ ಹೆಂಡ್ತಿ ದವಾಖಾನೆ ಚಾಲೂ ಮಾಡ್ಬಿಡ್ತಾಳ ಧಾರವಾಡದಾಗ. ಸತಿಪತಿಗಳೊಂದಾದ ಭಕ್ತಿ ಹಿತೊಪ್ಪುವುದು ಶಿವಂಗೆ. ಇಲ್ಲಿ ನಾಗನಗೌಡರ ದಂಪತಿಗಳು, ಗದಿಗಣ್ಣವ್ರ ದಂಪತಿಗಳು ಕರ್ಸ್ಯಾವ. ಎದಕ್ಕೆ ಕರ್ಸ್ಯಾವ? ಸುಮ್ಮನೆ ಕರ್ಸಿಲ್ಲ. ಅವ್ರು ಈಗ ಲಗ್ನ ಆಗಿರ್ತೀರಿ, ಅನಿವರ್ಸರಿ ಡೇ ಕರ್ಸಿಲ್ಲ ಅವ್ರನ್ನ. ಭಾಳ ಚಂದ ಅದಾರ ಅಂತ ಕರ್ಸಿಲ್ಲ. ಗಂಡ ಹೆಂಡತಿ ಕೂಡಿ ಸೇವಾ ಮಾಡ್ತಾರಂತ ಕರ್ಸಿಲ್ಲ. ಒಂದು ಮುರಳಶಂಕರ ದೇವರ ವಚನ ಬೇಕಾದ್ರೆ ನನ್ನ ಒತ್ತಡದಲ್ಲಿದ್ದಾಗ ನಾಗನಗೌಡರು ಬೆಳಗನ ಹುಡುಕಾಡಿ 10 ವಚನ ಕೊಟ್ಟಿದ್ರು. ಇಲ್ಲಿ 1000 ವಚನದ ಸರ್ದಾರ ಬಂದ. ನಾ ಏನ್ ಹೇಳಿ ವಚನಗಳು ಏನು ಸಾಧ್ಯನೇ ಇಲ್ಲ. ಬಹಳ ಚಂದ ವಚನಗಳು. ಈಗೇನು ಅವ್ರು ಅಲ್ಲಿ ಡಿಸ್ಪ್ಲೇ ಮಾಡಿದ್ರಲ್ಲ, ಅದೇ ವಚನಗಳನ್ನು ಕೂಡ ನಾನು ಬರ್ಕೊಂಡು ಬಂದಿದ್ದೆ. ಅದಕ್ಕೇನಂದ್ರೆ ಇಲ್ಲಿ ಇನ್ನೊಬ್ರು ಡಾಕ್ಟರ್ ಯಾರು ವೆಟರ್ನರಿ ನಾನು ಹೇಳಿರ್ತೀನಿ. ಇಲ್ಲಿ 4 ಮಂದಿ ಡಾಕ್ಟರ್ ಕರ್ಸಿರಿ ಬುದ್ಧಿ ನೀವು. ಒಬ್ಬರು ಡಾಕ್ಟರ್ ಅನಿಲ್ ಕುಮಾರ್ ಮುಗುಳಿ, ಪಶು ವೈದ್ಯರು. ಇವತ್ತಿನ ಪಶುಗಳು ಏನದಾವಲ್ಲ ಅವು ಮನುಷ್ಯರಾಗ್ಯಾವ. ಯಾಕಾಗ್ಯಾವ ಅಂದ್ರೆ ನಮ್ಮ ಜೋಡಿ ಬದುಕಾಕತ್ತೇವ. ಮೊದಲಿನ ಇದಕ್ಕೆ ಏನದ್ರಿ, ಆ ಮೊದಲಿನ ದನಗಳಿಗೆ ದವಾಖಾನೆ ಇದ್ದಿದ್ದಿಲ್ಲ.
ಅವು ಸುಮ್ಮ ಮನ್ಯಾಗ ಏನ್ರಿ ಗೊಟ್ಟ ಹಾಕ್ತಿದ್ದೇವು, ಅದನ್ನ ಇದನ್ನ ನಿಂಬೆ ಹಣ್ಣ, ಸೋಡಾ ಪುಡಿ, ಉಪ್ಪ, ಜೀರಿಗೆ ಹಾಕಿ ಏನ್ರಿ ಮಾಡ್ತಿದ್ರು ನಮ್ಮ ಆಯರು. ಆದ್ರೆ ಈಗ ನಮ್ಮ ಜೋಡಿ ಕೂಡಿ ಅವೆಲ್ಲ ವಾಸನೆ ಪಿಜ್ಜಾ, ಬರ್ಗರ, ರೊಜ್ಜ ಎಲ್ಲ ತಿಂದು ಅದು ಕೂತ ಅವ್ರ ಮುಂದೆ ತಿಂದು ಏನಾಗ್ಯದ, ನಾಯಿ ಬೆಕ್ಕ ಎಲ್ಲ ಏನಾಗ್ಯಾವ ಅಂದ್ರೆ ಈಗ ಏನದ ದವಾಖಾನೆ ಬೇಕಾಗ್ಯಾವ, ಬ್ಯಾಡದೆಲ್ಲ. ಅದಕ್ಕೆ ಏನ್ ಮಾಡ್ಯಾರಂದ್ರ ಆ ಪಶುಗಳನ್ನ ಜಾಗಿ ಮಾಡ್ರಿ. ಅಪಗೊಳ್ದಿದ್ದು ಚಿಂತನೆ ಇದು, ಬರೇ ಮನುಷ್ಯರ ಬದುಕುದು ಬೇಡ. ಅದಕ್ಕೆ ವೈದ್ಯರು ಕರೆಸ್ತಾರೆ, ಅವ್ರು ಎರಡು ಸರಿ ಭೇಟಿಯಾಗಿ ಉಪನ್ಯಾಸ ಭಾಳ ಚೆನ್ನಾಗಿ ಮಾಡ್ತಾರೆ, ಅವ್ರಿಗೂ ಕೂಡ ಶರಣಾರ್ಥಿ. ಇನ್ನು ಎರಡನೇದವ್ರು ನಾವು ರಾಜಶೇಖರ್ ಬಶೆಟ್ಟಿ. ನಾನು ಮನುಷ್ಯರ ವೈದ್ಯ, ಮನುಷ್ಯರ ವೈದ್ಯ ದೇವನಾಗುವುದು ಬೇಡ, ಮನುಷ್ಯನಾಗ್ಲತ್ ಕರ್ಸ್ಯಾರ ನನ್ನವರು. ನಾ ದೇವರಾಗೋದು ಬೇಡ, ಅಪ್ಪಗಳಿಗೆ ಡಾಕ್ಟರ್ ಮನುಷ್ಯರಾಗೇ ಇರ್ಲ ತಿಳಿ ಇವತ್ತಿನ ನನ್ಗೆ ದಿವಸ ಕರ್ಸ್ಯಾರ. ಅದಕ್ಕೆ ನನಗೆ ನಾನು ನನ್ನ ತಂದೆ ತಾಯಿ ಮಾಡಿದ ಪುಣ್ಯ. ಅದಕ್ಕೇನಂದ್ರೆ ನಾ ಈ ಮಠದ ವೇದಿಕೆ ಮೇಲೆ ನಾನು ಮಾತಾಡ್ಲಿಕ್ಕೆ ಅನುಕೂಲ ಆಗ್ಯದ ಅನ್ನುವಂಥ ಮಾತನ್ನು ಹೇಳ್ತೇನೆ. ಇನ್ನು ಡಾಕ್ಟರ್ ಶಿವಲೀಲಾ ಧೋತ್ರದ ಬಂದಿದ್ರು. ಪಾಪ ನೋಡ್ರಿ, ಆ ಅತ್ತಿ ಮಾವನ ಸೇವೆ, ಅತ್ತಿ ಐಶುವಿನಾಗದಾಳ, ಅತ್ತಿ ಹೇಳ್ಯಾಳ್ರಿ ಹೋಗಿ ಬಾತ್. ಆ ಆ ಅತ್ತಿಗೆ ಹೇಳ, ನೀವು ಚಪ್ಪಾಳೆ ತಟ್ರಿ ಹೆಂಗ ಅನ್ನೋದು. ಯವ್ವ ನನಗೆ ಹೋಗೋದಾಗೋದಿಲ್ಲ, ನಾ ದವಾಖಾನೆಗೆ ಅದೀನಿ, ಹೋಗಿ ಬಾ ಮಗಳ ಅಂತ ಕಳ್ಸ್ಯಾಳ. ಅವ್ರು ಬಂದು ಹೋದ್ರು. ಎಂಥ ಒಂದು ಅದ್ಭುತ ಮಾತು. ಅದಕ್ಕೆ ನಾವು ಯಾವುದೇ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ನಮ್ಮ ಮನುಷ್ಯತ್ವ ವ್ಯಾಪ್ತಿಯನ್ನು ಒಳಗೆ ಮಾಡಬೇಕು. ನಾವು ದೇವರಾಗೋದು ಬೇಡ, ದೇವ ಭಾಷೆ ಬೇಡ, ಮಾನವ ಭಾಷೆ ಸಾಕು ನಮಗ. ಬಂದಿರ ಹದುಳಿವೆಂದರೆ ನಿಮ್ಮ ಹರಣ ಹಾರುವುದೇ. ಎಂತ ಮಾತು ಹೇಳಿದ್ರಿ, ಲಿಂಗಾಯತರ ಮನೆಗೆ ಹೋಲಾರೆ ಯಾರು ಉಂಡಾರ ಉಳ್ಳಾರೆ ಬಂದಿರ ಅಂತ ಕೇಳಿದ್ರಲ್ಲ, ಚಪ್ಪಾಳೆ ಹಾಕ್ರಿ ನೀವೆಲ್ಲ. ಒಬ್ಬಕೆರೆ ತಾಯಿ ಚಹಾ ಕುಡ್ದು ಹೋಗುತ್ತಾರೆ ನೋಡಿರಿ. ಚಹಾ ಹೊತ್ತಿಗೆ ಬಂದ್ರೆ ಚಹಾ ಕುಡಿಯತ್ತಾರ ಬಿಡ್ರಿ. ಮುಂಜಾನೆ 8ಕ್ಕೆ ಆದ್ರೆ ಏನು ಮಾಡೋಕ್ಕಾಗೋದಿಲ್ಲ, ಮಧ್ಯಾಹ್ನದಾಗ ಆದ್ರೆ ಏನಂತಾರ, ಊಟ ಮಾಡಿ ಹೋಗ್ರಿ ಅಂತಾರಲ್ಲ. ಹಂಗ ಅಲ್ಲಿ ಆ ತಾಯಿ ದಾಸೋಹ ಸೊಸಿಗೆ, ಆ ದಾಸೋಹ ಸಿಗ್ಲತ್ ಕಳ್ಸ್ಯಾರ ಅದು ಮಗಳಿಗೆ, ಅದು ಸೊಸಿಯವರು ಆ ದೋತ್ರದ ತಾಯಿ ಬಂದಿದ್ಲು. ಅದಕ್ಕೆ ನಾವು ಯಾವುದೇ ಅತಿಶಯೋಕ್ತಿ ಮಾಡ್ಲಿಕ್ಕೆ ಹೋಗಿದ್ರೆ ಏನಾಗ್ತದೆ, ಅಪಹಾಸ್ಯ ಆಗ್ತದೆ. ಅದಕ್ಕೆ ಆ ದಂತ ವೈದ್ಯರಿಗೆ ಜೋಕ್ ಹೇಳ್ಬೇಕಂತ ಮಾಡಿದೆ. ಅಪ್ಪಗಳು ಸ್ವಲ್ಪ ನಗಸ್ಕೊತಿರ್ತಾರೆ ನಮ್ಗೆ. ಅಪ್ಪಗಳು ಯಾಕೆ ಹೇಳ್ತಾರಂದ್ರೆ ನನಗೆ, ಡಾಕ್ಟ್ರ ಜಗತ್ತಿನಾಗ ನುಗ್ಸೋರು ಬಹಳ ಮಂದಿ ಅದಾರ, ನೀವು ಒಂದ್ ಜರ ನಗಸ್ಕೊತೀರಿ ಅಂತ ಹೇಳ್ಯಾರ ನಮ್ಗೆ ಅವರು. ನುಗ್ಸೋದು ಬೇಡ ನಮಗೆ. ಅದಕ್ಕೆ ಒಂದು ಹಲ್ಲಿನ ಡಾಕ್ಟರ್ ಹತ್ರ ಒಬ್ಬ ಪೇಷಂಟ್ ಬಂದ. ಹಳಿ ಹಲ್ಲಿನ ಡಾಕ್ಟರ್ ಭಾಳ ಚಲೋ ಇದ್ರು ಅವರು. ಮುಂದೆ ಮಗನೂ ಏನು ಮಾಡ್ದ, ಡೆಂಟಲ್ ಮುಗಿಸಿದ. ಇವತ್ತು ಹೇಳ್ತೀನಿ ರೀ, ಒಕ್ಕಲಿಗ ವೈದ್ಯ ಯಾರೇ ಇದ್ರು ಕೂಡ ಮಕ್ಕಳಿಗೆ ನಮ್ಮ ಸಂಸ್ಕಾರ ಕೊಟ್ಟು ಬರೀ ಆಸ್ತಿ ಕೊಟ್ಟು ಹೋಗ್ಬ್ಯಾಡ್ರಿ, ಉತ್ತಾರ್ಯಾಗ ಉತ್ತರಾಧಿಕಾರಿ ಮಾಡಬ್ಯಾಡ್ರಿ. ಸಂಸ್ಕಾರದಲ್ಲಿ ಉನ್ನತಿ ಆದ್ರೆ ಮುಂದೆ ನಿಮ್ಮ ಮನೆತನ ಬೆಳೀತ ಬೆಳೆಯಂಗಿಲ್ಲದ. ರೊಕ್ಕ ಇಟ್ಟು ಹೋಗ್ಬ್ಯಾಡ್ರಿ, ಮಕ್ಕಳಿಗೆ ಸಂಸ್ಕಾರ ಕೊಟ್ಟು ಹೋಗ್ರಿ. ಡಾಕ್ಟ್ರ್ ಏನು ಹೇಳಿದ್ರಂದ್ರೆ, ಬಂದವ್ರ ಜೋಡಿ ಚಂದಾಗ ಮಾತಾಡು, ಅವ್ರ ಪ್ರೀತಿ ವಿಶ್ವಾಸ ಗಳಿಸು, ಯಾವ್ದಾಗ್ಲಿ ಹೆಚ್ಚು ಮಾಡಿ ಅಂತ ಹೇಳಿದ್ರಿ. ಅಂದ್ರೆ ಹೆಚ್ಚು ಅಂದ್ರೆ ಬಿಲ್ ಅಲ್ಲ, ಬಿಲ್ಲಲ್ಲ, ಸೇವೆಯನ್ನು ಹೆಚ್ಚು ಕೊಡತ್ ಹೇಳಿದ್ರು. ಹೇಳಿದ ಕೂಡಲೇ ಏನಾಯ್ತು, ಇವು ಡಾಕ್ಟ್ರು ಆದ್ರ ಒಂದು 8 ದಿನ ಊರಿಗೆ ಪೇಷಂಟ್ ಬಂದು ತೋರ್ಸೊಂದು ಮುದುಕಿ ಬರ್ತಾರೆ, ಕಾಯ ಮುದುಕಿ ಅವ್ರದ್ದು. ಆ ಮುದುಕಿ ಹಲ್ಲು ಬ್ಯಾನೆ ಕಿತ್ತಿಸ್ಕೊಳಕ್ ಅಲ್ಲಿತ್ತಿತ್ತು. ನಮ್ಮ ನೀಲಮ್ಮ ಇದು ಹೇಳೋ ನನ್ನ ಹೆಸರು ಯಾರಿಗೆ ಗೊತ್ತು? ನೀಲಮ್ಮ ಬ್ಯಾಗ್ ಒಂದು ಹಲ್ಲಿಲ್ರಿ, ಆದ್ರೂ ಎಷ್ಟು ಗಟ್ಟಿ ಅದಾಳ ಅಂದ್ರ ಅಮ್ಮ ನೋಡ್ಬೇಕ, ಉಳಿವಿ ಪಾದಯಾತ್ರೆ ಹೋಗ್ಬೇಕು ಕೈ ಜೋಡಿ ಅಂತ ಅಜ್ಜಿ ಬಂದು ಬಂದ್ ಕೇಂದ್ರ ಡಾಕ್ಟರ್ ಮುಂದೆ ಕೂತ್ಲು. ಒಂದೇ ಹಲ್ಲು ಉಳಿದಪ್ಪ ಸಾಕಾಗಿ ಕಿತ್ತಿದ ಒಂದು ನೋವು ಮಾಡ್ತಿದ್ರು. ಹೌದಾ ಅಂತ ಕರೆದ ಟೇಬಲ್ ಮ್ಯಾಗ ಕುಂಡ್ರಿಸಿದ. ಆ ಮಾಡ ಅಂದ, ಆ ಮಾಡಿದ, ಆ ಮಾಡ ಅಂದ್ರು, ಆ ಮಾಡ್ದ. ಮತ್ತೆ ಹೆಸರು ಗೊತ್ತು, ಯಾವುದೇ ಆಗಲಿ ಹೆಚ್ಚಿಗೆ ಮಾಡಂದ, ಇನ್ನಿಟ್ಟು ಆ ಮಾಡ, ಎಟ್ಟು ಮಾಡ್ಬೇಕ್ರಿ ಮುದುಕಿ? ತನ್ನ ಶಕ್ತಿ ಅದ ಅಟ್ ಮಾಡ್ತದೆ ಡಾಕ್ಟರ್, ಹೆಚ್ಚಿಗೆ ಹೆಂಗ್ ಮಾಡ್ತದೆ? ಆಕೆ ಅಂದ್ಲು, ತಮ್ಮ ಎಟ್ಟು ಆ ಮಾಡ್ಲಿ ಅಪ್ಪ, ಒಳಗ ಕೂತು ಕಿತ್ತೆಲ್ಲ ಹಲ್ಲು ಬಾಯಾಗ ಅಂದ್ಲಕಿ. ನಿಮ್ಮ ಅಪ್ಪಾರ ಕುರ್ಚಿ ಮ್ಯಾಗ ಕೂತ್ ಕಿತ್ತಾರಪ್ಪ, ನೀ ಯಾರು ಸಾಯ್ತಾರ, ನೀವು ಒಳಗೆ ಬಂದು ಕುಂಡಿರ್ತೇನ ಅಂದ್ಲಕಿ. ಯಾರ ಅನುಭವಿಕರು ಯಾರ ಅನನುಭವಿಗಳು ನೋಡ್ತಿಲ್ಲ, ನೀವು ವಿಚಾರ ಮಾಡಿ. ಅದಕ್ಕೆ ಇಲ್ಲಿ 4 ಮಂದಿ ಡಾಕ್ಟರ್ ಆದ್ರು. ಈ 4 ಮಂದಿ ಡಾಕ್ಟ್ರಿಗೊಮ್ಮೆ ರೋಗ ಬರ್ತದ್ರಿ ನಮ್ಗೆ. ಯಾರು ಹೇಳ್ರಿ? ಮುಗುಳಿ ಸರಿಗಾಗ್ಲಿ, ಬಶೆಟ್ಟಿ ಅವ್ರಿಗೆ ಆಗ್ಲಿ, ದೋತ್ರದವ್ರಿಗೆ, ಮುಗುಳಿ ಸರಿಗೆ ಜಡ್ಡು ಬಂತಂದ್ರೆ ಯಾವ ಡಾಕ್ಟರ್ ಬಳಿ ಬರ್ತೀವಿ ಅಂದ್ರೆ ಬಸವಾನಂದ ಪೂಜ್ಯರ ಹತ್ರ ಬರ್ತೀವಿ. ಇವರು 5ನೇ ಡಾಕ್ಟರ್. ಅರ್ಥಾತ್ರಿ? ಜಗತ್ತಿನಲ್ಲಿ ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಯಾರು ಸಮಾಜಕ್ಕೆ ಸೇವೆ ಕೊಡ್ತಾರೆ, ನಮ್ಮ ಘನ ಸರ್ಕಾರ ಗೌರವ ಡಾಕ್ಟರೇಟ್ ಕೊಡ್ತದೆ. ಸಾಲಮರದ ತಿಮ್ಮಕ್ಕ ಕೊಡ್ತೀವಿ ನೆನ್ಸು ಇವತ್ತು ವೇದಿಕೆ ಮೇಲೆ. ಅನೇಕ ಜನ ಡಾಕ್ಟರ್ ರಾಜ್ಕುಮಾರ್ ಕೇವಲ 4 ಕಲಾ ಸೇವೆ ಮಾಡಿದ್ರೆ ಕೊಟ್ಟರು, ಗೌರವ ಡಾಕ್ಟರೇಟ್ ಕೊಡ್ತಾರೆ. ನಾವೆಲ್ಲ ಕಲ್ತ ಡಾಕ್ಟರ್ಗೆ ಅವ್ರು ಗೌರವ ಡಾಕ್ಟರೇಟ್ ಕೊಡ್ತಾರೆ. ಇಲ್ಲಿ ಡಾಕ್ಟರೇಟ್ ತಗೋಬೇಕಾದ್ರೆ ಹಂಗಾಗೋದಿಲ್ಲ. ಇವತ್ತಿನ ದಾಸೋಹ ಮಾಡಿದಂಥವ್ರು ಒಬ್ಬರು PhD doctor, engineer ಎಲ್ಲಿದ್ದಾರೆ ಕಮ್ಮಾರವ್ರು, ಶರಣು ಶರಣಾರ್ಥಿಪ್ಪ, ನಿಮ್ಮ ಅಪ್ಪಾರು ಪರಿಚಯ ಅವರು. ಆ ತಾಯಿ ಅವ್ರು ಕೂಡಿ ವಿದ್ಯಾವರ್ಧಕ ಸಂಘದ ಒಂದು ಕಾರ್ಯಕ್ರಮ ಮಾಡಿದ್ರು, ನಾವು ಸಕ್ರಿಯವಾಗಿ ಭಾಗವಹಿಸಿದ್ದೆವು. ಇಬ್ಬರು ಕವಿ ದಂಪತಿಗಳು, ಯಾರು? ಕಮ್ಮಾರ್ಸು.
ವಿದ್ಯಾರ್ಥಿ ಸಂಘಕ್ಕೆ ಹೋಗ್ತೇನ್ರಿ ನಾನು, ಹೋಗ್ತೇನೆ.
ಹಾ, ಅದೇ ರೀ. ಎಂಥ ಒಂದು ಚಂದ ಜಾನಪದ ಹಾಡ್ಯಾರ ಅಂದ್ರೆ ಆ ಜಾನಪದ ಉಳ್ದದ, ಆ ಜಾನಪದದಿಂದ ಇದೆಲ್ಲ ಜೀವನ ಉಳ್ದದ, ಜಾನಪದದಿಂದ ದಾಸೋಹ ಉಳ್ದದ. ಗರತಿ ನೀನು ಜಾನಪದದ ವರತಿ, ಹೆಂಗ ಹೇಳ್ತಾರ ನೋಡ್ರಿ. ಗರತಿ ನೀನು ಜಾನಪದದ ವರತಿ, ನೀನೇ ಅದರ ಗೌಡತಿ. ಅದು ಬಿಟ್ಟು ಯಾರು ಇಲ್ಲ ಅದಕ್ಕೆ. ನೀನೇ ಅದರ ಗೌಡತಿ, ನೀನು ಕನ್ನಡತಿ. ಚಂದ ಇರ್ತಾರೆ, ಚಂದ ಇರ್ತಾರೆ. ಹಂಗ ಜಾನಪದ ಹಾಡ ಹಾಡಿದ್ರು. ಇವತ್ತಿನ ಜಾನಪದ ನೋಡಿರಿ, ಏನ್ ಬರೀತಾರ? ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ ಅಂತ ಬದ್ಮಾಸ್ ಹುಟ್ಟಿದ್ರಿ ಊರಾಗ. ನೆಟ್ಟಗ ಸಂಸಾರ ಮಾಡ್ತೀನಿ, ಆಕಿನ ಸಂಸಾರ ಬಿಡಿಸ್ಕೊಂಡು ಬರ ಮುಂಡೆ ಮಗ.
ಇಂಥವ್ರು ಸಮಾಜದಾಗ ಏನಾಗಕ್ಕೆ ಸಾಧ್ಯ ಅಂತ ಹೇಳಿ ನೋಡೋಣ. ಎಷ್ಟು ಜನ ಕೇಳಿದ್ರಿ ಸರ್ ಆ ಹಾಡ? ಎಲ್ಲರೂ ಕೇಳಿದ್ರು, ಎಲ್ಲ ಕೇಳಿದ್ರು, ಬಾರ್ಸ್ ಹೋದ್ರು. ಆದ್ರೆ ಬಸವಣ್ಣನವರ ವಚನಗಳನ್ನು ಹೇಳ್ತಾರೆ ನೋಡ್ರಿ, ಈ ಮರುಳಶಂಕರ ದೇವರ ವಚನಗಳನ್ನು ಹೇಳ್ತಾರೆ. ಇದು ಭೂಮಿ ಮುಳುಗಿದ್ರು ಮತ್ತೆ ಹುಟ್ಟುತ್ತದ ನನಗನ್ನಿಸ್ತದೆ. ಎನ್ನ ಜ್ಞಾನಾತ್ಮನ ಚೇತನನ್ನ ಯಾ ಪ್ರಭುದೇವರು ಒಂದೇ ಲೈನ್ ತಗೋರಿ, ಇವೆಲ್ಲ ಹೇಳ್ಯಾರ. ಮರುಳಶಂಕರ ದೇವ್ರ ಬಗ್ಗೆ ನನಗೆ ಯಾಕೆ ಇವತ್ತು ಖುಷಿ ಆಗ್ತಂದ್ರೆ, ನಾನು ಇತಿಹಾಸ ಓದಾಕ ಹಚ್ಚಿದ್ರ ಅಪ್ಪಗಳು ಓದ್ರಿ ಡಾಕ್ಟರ್ ಅಂತ ಹೇಳ್ತಿರ್ತಾರ. ಮರುಳಶಂಕರ ದೇವರು ಇತಿಹಾಸದಾಗ ಮರೆಯಾಗುತ್ತಿರುವಂಥ ಶರಣರನ್ನು ದಾಖಲು ಮಾಡ್ಯಾರ. ಇದು ಅರ್ಥ ಮಾಡ್ಕೋರಿ. ನಾವು ಇವತ್ತಿನ ಹಿಂದಿನ ಎಲ್ಲರದು ಹಿಸ್ಟ್ರಿ ಹೆಂಗೆ ತಿಳ್ಕೊತೇವೆ ಅಂದ್ರೆ, ಯಾರೇ ದಾಖಲು ಮಾಡಿಕೊಟ್ರೆ ತಿಳಿತದ, ಯಾರೇ ಹೇಳಿದ್ರೆ ತಿಳಿತದ. ತಿಳಿಲಿಕ್ಕಂದ್ರೆ ಯಾರು ಇತಿಹಾಸವನ್ನು ಓದುವುದಿಲ್ಲ ಅವರು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಜಾನಪದವನ್ನು ಕಲ್ಕೋರಿ. ಈಗ ಕೆಲವು ಮಂದಿ ಅದಾರ, ನಮ್ಮ ತಾಯಿ ಅದಾರ, ನಮ್ಮ ಸೋದರ ಬಂದಾರ. ಇವತ್ತಿನ ದಿವಸ 40 ಮಂದಿಗೆ ರೊಟ್ಟಿ ಬಿಡ್ತಿದ್ರಿ ನಮ್ಮ ತಾಯಿ. ನಾನು ಹೇಳ್ತಿ ಡಾಕ್ಟರ್ 30 ಮಂದಿಗೆ ರೊಟ್ಟಿ ಹೊಡೆದು ದವಾಖಾನೆಗೆ ಹೋಗಿದ್ರು. ಚಪ್ಪಾಳೆ ಹೊಡಿಬೇಕಿ ರೊಟ್ಟಿ ಬಡ್ದ. ಈಗ ಮೊನ್ನೆ ಒಬ್ಬ ಹುಡುಗ ಬಂದಿದ್ದ ನನ್ನ ಪೇಷಂಟ, ಬಿಳಿ ಜೋಳ ರೊಟ್ಟಿ ಹಾಲ ಬೆಲ್ಲ ರೊಟ್ಟಿ ತಿನ್ನಪ್ಪ ಅಂದೆ. ರೊಟ್ಟಿ ನೀ ಸಿಗೋಲ್ಲ ರೀ, ಜೆರಾಕ್ಸ್ ಸಿಗ್ತಾವಲ್ಲ ಇಲ್ಲಿ ಅಂತ ಕೇಳ್ತಾನೆ. ರೊಟ್ಟಿ ಬೇಕಾದ್ರೆ ಕಡೆಗೆ ನಿರಂತರ ಎಲ್ಲಿ ಬರ್ರಿ ಅಂದ್ರೆ Managundi ಮಠಕ್ಕೆ ಬರ್ರಿ ಮಾಡಿಸಿಟ್ಟಿರ್ತಾರೆ ಇಲ್ಲಿ ತಾಯಂದಿರೆಲ್ಲ. ಅದಕ್ಕೆ ಹೇಳುವಂಥ ತಾತ್ಪರ್ಯ ಏನಂದ್ರೆ, ಎಷ್ಟೊಂದು ಆ ಜನಗಳ ಬಗ್ಗೆ ಅಭಿಮಾನ, ದನಗಳ ಬಗ್ಗೆ ಅಭಿಮಾನ. ಮನ್ಯಾಗ ಆಳ ಮಕ್ಕಳು ತಿದ್ರಿ ಮನ್ಯಾನವ್ರಿಗೆ. ನಾವೆಲ್ಲ ಮಕ್ಕಳು, ನಮಗಾಗ್ತಿದ್ದಿಲ್ಲ ಬೆಣ್ಣೆ ತುಪ್ಪ. ಅವು ದುಡಿತಾ ಹೋಗ್ರೆ ನಿಮ್ಮ ಹೋರಿತಿದ್ರು ಅವ್ರು, ಅವ್ರಿಗೆ ಹಾಕುವಂತ ಕೆಲಸ ಮಾಡ್ತಿದ್ರು. ಅದಕ್ಕೆ ಇಲ್ಲಿ ಏನಂದ್ರೆ, ಇದೆಲ್ಲ ಏನಂದ್ರೆ ಇದು ಕನ್ನಡದ ಸಂಸ್ಕೃತಿ. ಕನ್ನಡ ಭಾಳ ದೊಡ್ಡದ್ರಿ. ಕನ್ನಡದ ಬಗ್ಗೆ ಅಭಿಮಾನ ಬಿಡಬೇಡ್ರಿ ದಯವಿಟ್ಟು. ಇಂಗ್ಲೀಷ್ ಸಂಸ್ಕೃತಿಗೆ ಹೋಗ್ಬೇಡ್ರಿ. ಸಿಂಪಿ ಲಿಂಗಣ್ಣವ್ರು ಒಂದು ವಚನ ಬರೀತಾರ. ಆ ಗೋಳಗುಮ್ಮಟವನ್ನು ಯಾರು ಕಟ್ಟ್ಯಾರ? ಆದಿಲ್ ಶಾ ಕಟ್ಟ್ಯಾರ. ಇವತ್ತಿನ ದಿವಸ ರಾಜಕೀಯ ವ್ಯಕ್ತಿಗಳು ವಿಷಬೀಜ ಬಿತ್ತಕತ್ತಾರ ಧರ್ಮದ ನಡುವ. ನೀವು ಅರ್ಥ ಮಾಡ್ಕೋರಿ. ಆದ್ರೆ ಆದಿಲ್ ಶಾ ನಮ್ಮವನ ಅವತ್ತಿನ ಕಾಲದಾಗ ಎಲ್ಲ ಇದ್ದಿದ್ದಿಲ್ಲ ಅವೆಲ್ಲ. ಸಂತ ಮೈಪತಿ ದಾಸರ ಶಿಷ್ಯವ. ಕಿತಾಬೇನ ನವರಸ್ ಚಪ್ಪಾಳೆ ತಟ್ಟೆ ಯಾರೋ ಹೇಳಿದ್ರು ಅಂತ ಒಂದು ಪುಸ್ತಕ ಬರ್ದಾರ ಅವರು. ಮೈಪತಿ ದಾಸ ಶಿಷ್ಯರು. ಅಂತ ವಂಶದಲ್ಲಿ ಒಂದು ಗೋಳಗುಮ್ಮಟ ಕಟ್ಟ್ಯಾನಪ್ಪ. ಯಾರಿಗೆ ಕಟ್ಟ್ಯಾನವ? ಒಬ್ಬ ಉಪಪತ್ನಿ. ಉಪಪತ್ನಿ ಅಂದ್ರೆ ಏನು? ಪ್ರೇಯಸಿ. ಅಕ್ಕಿ ಸಲುವಾಗಿ ಅಂತ ಅದ್ಭುತವಾದಂಥ ಒಂದು ಏನು ಮಾಡ್ದ, ಆಕಿಗೆ ಮಾತು ಕೊಟ್ಟಿದ್ದ, ನಾ ಸತ್ತ ಮೇಲೆ ನೆನ್ಪುಳಂಗೆ ಮಾಡ್ಬೇಕಂದ್ರೆ ಆಕಿ ಮುಂದೆ ಯಾವುದೋ ಕಾರಣಕ್ಕೆ ಮನಸ್ಸು ತಾಪ ಮಾಡ್ಕೊಂಡು ಸತ್ಲ ಮತ್ತೆ ಬೇರೆ ಅಲ್ಲಿ ಆ ಗೋಳಗುಮ್ಮಟ ಕಟ್ಟದ.
ಮಾತಿಗೆ ಬೆಲೆ ಕೊಟ್ಟ. ಶಿಂಪಿ ಲಿಂಗಣ್ಣವ್ರು ಬರೀತಾರೆ, ಏಳು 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 ಸಲ ಕೂಗುವ ಗೋಳಗುಮ್ಮಟವೇ ನೀನೆದ್ದರೆ ಕನ್ನಡವೇ ಎದ್ದಿತ್ತು. 7 ಸಲ ಕೂಗ್ತದೆ ಗೋಳಗುಮ್ಮಟ, ಗೊತ್ತದ, ಹೋಗಿ ನೋಡ್ರಿ ನೀವು. ಏಳು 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 ಸಲ ಕೂಗುವ ಗೋಳಗುಮ್ಮಟವೇ ನೀನೆದ್ದರೆ ಕನ್ನಡವೇ ಎದ್ದಿತು. ಮಾತಿಗಿಷ್ಟು ಬೆಲೆ ಕೊಟ್ಟ ನಮ್ಮ ಕನ್ನಡಿಗರು ನೀತಿಗೆಷ್ಟು ಬೆಲೆ ಕೊಟ್ಟಿರಬಾರದು ಅಂತ. ಬರೇ ಮಾತು ಹೇಳಿದ್ರ ಒಬ್ಬ ಆಕೆ ಉಪಪತ್ನಿ ಮದುವೆ ಆಗಿ ಬಂದಕ್ಕೆಲ್ಲ ಆಕೆಗೆ ಅಂತದ್ ಕೊಟ್ಟಾನ, ಮತ್ತೊಬ್ಬರಿಗೆ ಎಷ್ಟು ಕೊಟ್ಟಿರಬಾರ್ದು ಅಂತ. ಆದಿಲ್ ಶಾ ರಾಜ ಕನ್ನಡಿಗಂತ ತಿಳ್ಕೊಂಡ್ರೆ ನೀವು ಅದನ್ನ ಇದು ಟ್ರೀಟ್ ಮಾಡ್ಬೇಕು ಇವತ್ತಿನ ದಿವಸ, ಯಾರೋ ಬೇರೆ ತಿಳ್ಕೊಬೇಡ್ರಿ. ಅದಕ್ಕೆ ಈ ಕನ್ನಡದ ಬಗ್ಗೆ ಅಭಿಮಾನ ಭಾಳ ನನಗೆ. ಅದಕ್ಕೆ ನಾನು ಕನ್ನಡದ ಬಗ್ಗೆ ಓದ್ತೀನಿ, ಕನ್ನಡ ಅಂಕಿಗಳನ್ನು ಬದಲಾವಣೆ ಮಾಡ್ತೀನಿ, ಕನ್ನಡ ಸಾಹಿತ್ಯವನ್ನೇ ಬರೀತಾ ಇದ್ದೀನಿ ನಾನು. ಇಂಗ್ಲೀಷನ್ನಷ್ಟು ನಾನು ಅದನ್ನು ದ್ವೇಷ ಅಂತ ಮಾಡಂಗಿಲ್ಲ, ಆದರೆ ಅದನ್ನು ಎದಕ್ಕೆ ಬೇಕಾದಷ್ಟು ಬಳಸ್ತೇವೆ. ಆ ದೃಷ್ಟಿಯಿಂದ ಅಂದ್ರೆ ಇನ್ನೊಂದು ಮಾತು ನೆನ್ಪಿಟ್ಕೋರಿ, ಕನ್ನಡಿಗರೇ ಏನು ಕೊಟ್ಟಿಲ್ಲ ಕನ್ನಡಕ, ಕನ್ನಡಿಗರೇ ಕನ್ನಡಕ್ಕಾಗಿ ಏನೂ ಕೊಟ್ಟಿಲ್ಲ, ಕೊಟ್ಟಿದ್ದೆಲ್ಲ ಜರ್ಮನಿ ಕಿಟ್ಟಲ್ಲ. ಚಪ್ಪಾಳೆ ಹಾಕ್ರಿ ಕಿಟ್ಟೆಲ್ಲರಿಗೆ. ಧಾರವಾಡದ ಬರೀ ಕಿಟ್ಟೆಲ್ ಕಾಲೇಜ್ ಅನ್ಬೇಡ್ರಿ, ಧಾರವಾಡ ಕಿಟ್ಟೆಲ್ರಿ ಏನು ಮಾಡ್ಯಾರ ನಿಮ್ಗೆ ಗೊತ್ತಿರಲಿ. ಕನ್ನಡ ನಿಘಂಟು ಬರೋದು ಇವತ್ತು ನಾವೆಲ್ಲ ಇವು ಕೇಳ್ಬೇಕಾರೆ, ಇವೆಲ್ಲ ಈ ವಚನದಾಗಿನ ಶಬ್ದ ಅರ್ಥ ಮಾಡ್ಕೋಬೇಕಾದ್ರೆ ಕನ್ನಡ ಡಿಕ್ಷನರಿ ತೊಗೊಂಡು ಕೂತು ಓದ್ತೇವೆ ನಾವು. ಅದ್ರ ಸಲುವಾಗಿ ಏನಂದ್ರೆ ಒಂದು ಕನ್ನಡ ರಾಜ್ಯೋತ್ಸವ ಏನಾಯ್ತು ಪರಿಪೂರ್ಣ ಆತ್ಮ. ಇನ್ನು ಎರಡನೇದ್ದೇನೆಂದ್ರೆ ಮಹಾಪ್ರಸಾದಿ ಇದು ಮಾಸಿಕ ಶಿವಾನುಭವ ಗೋಷ್ಠಿ ಹೇಳಿದೆ, ಮರುಳಶಂಕರ ದೇವರ ಬಗ್ಗೆ ಹೇಳಿದೆ, ಇನ್ನು ಕನ್ನಡ ರಾಜ್ಯೋತ್ಸವ ಬಗ್ಗೆ ಹೇಳಿದೆ, ಇನ್ನು ಪೂಜ್ಯ ಬಸವಾನಂದ ಶ್ರೀಗಳ 54ನೇ ಜನ್ಮ ದಿನಾಚರಣೆ. ಎಲ್ಲರೂ ಹುಟ್ಟುತ್ತಾರೆ. ಭರ್ತೃಹರಿ ನೀತಿ ಶತಕದ ಒಂದು ಮಾತು ಹೇಳ್ತಾನೆ, ಜಯಂತೀತನೋ ಸುಕೃತಿನೋ ರಸಸಿದ್ಧ ಕವೀಶ್ವರ ನಾಸ್ತಿ ಯೇಷಾಂ ಯಶಕಾಯ ಜರಾಮರಣ ಜುಂಬಯ. ಯಾರು ಶರಣರು ಸಂತ ಸತ್ಪುರುಷರು ಹೋರಾಟಗಾರರು ಹುಟ್ಟುತ್ತಾರ ಅವರಿಗೆ ಹುಟ್ಟು ಸಾವಿಲ್ಲ, ಜರಾ ಮರಣ ರೋಗ ಮತ್ತು ಮರಣದ ಭಯ ಇಲ್ಲ. ಅವರು 54 ವಯಸ್ಸತ್ತ ಅಲ್ಲಿದು ಅವ್ರು ನಿರಂತರ ಇರ್ತಾರೆ ಇವತ್ತಿನ ದಿವಸ ಅವ್ರು ಮಾಡಿದಂಥ ಕೆಲಸ. ಇನ್ನೊಂದು, ಯಾರು ಹುಟ್ಟಿದವರು ಸಾರ್ಥಕ ಜೀವನ ಅನ್ನೋದು ಅರ್ಥ ಮಾಡ್ಕೊರಿ ನೀವು. ಪರಿವರ್ತಿನಿ ಸಂಸಾರಿ ಮೃತಕೋವಾನ ಜಾಯತೆ ಏನ ಜಾತೆ ಯಾತಿ ವಂಶ ಸಮುನ್ನತಿ ಅಂತ. ಅಂದ್ರೆ ಏನಂದ್ರೆ, ಯಾರು ಹುಟ್ಟುದ್ರಿಂದ ಊರಿನ ಹೆಸರು ಬರ್ತದ, ಯಾರು ಹುಟ್ಟುದ್ರಿಂದ ಮನೆತನ ಹೆಸರು ಬರ್ತದ, ಯಾರು ಹುಟ್ಟುದ್ರಿಂದ ಆ ನಾಡಿನ ಹೆಸರು ಬರ್ತದ, ಅವರೇ ನಿಜವಾಗಿ ಹುಟ್ಟಿದವರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದನ್ನು ಮಾಡಿದವರು ತೋಂಟದ ಸಿದ್ಧಲಿಂಗ ಶ್ರೀಗಳು, ಪೂಜ್ಯ ಮಾತೆ ಮಹಾದೇವಿಯರು, ಸಿದ್ದೇಶ್ವರಪ್ಪಗಳು, ಸಾಲು ಮರದ ತಿಮ್ಮಕ್ಕ, ಗುಬ್ಬಿ ವೀರಣ್ಣ, ಇಂಥವರೆಲ್ಲ ಬೇಕ್ರಿ ನಮಗೆಲ್ಲ. ಎಲ್ಲ ರಂಗದಾಗ ಎಂತಿಂಥ ಕೆಲಸ ಮಾಡುವುದ್ರಿ ಇವರು. ಎಲ್ಲರೂ ಹುಟ್ಟಹಬ್ಬ ರಿಸಾರ್ಟ್ನ್ಯಾಗ ಮಾಡ್ಕೋತಾರ, ಎಲ್ಲೆಲ್ಲೇ ಮಾಡ್ಕೋತಾರ. ಹುಟ್ಟಹಬ್ಬ ಮಾಡಕ್ಕೆ ಸೀದಾ ಹೋಗಿರ್ತಾರ, ಬರೋ ಮುಂದೆ ಎಲ್ಲರೂ ಗಟರ್ನಾಗ ಬಿದ್ದಿರ್ತಾರ, ಟಮ್ ಟಮ್ದಾಗ ಹಾಕೊಂಡು ಬರ್ತಾರ, ಟ್ಯಾಕ್ಟ್ರೇ ಹಾಕೊಂಡು ಬರ್ತಾರ. ಕೆಲವೊಬ್ಬರು ಹೃದಯಾಘಾತ ಆಗಿ ಹೋಗೇ ಬಿಟ್ಟಿರ್ತಾರೆ.
ಹಾರ್ಟ್ ಅಟ್ಯಾಕ್ ಆಗಬಾರ್ದೆ. ಅಲ್ಲಿ ಹೋದಲ್ಲಿ ಹೃದಯ ಅರಳಬೇಕು, ಹೃದಯ ಅರಳಬೇಕು. ಇಲ್ಲಿ ಎರಡು ಮಾತುಗಳನ್ನು ಹೇಳುತ್ತೀನಿ ನಾನು. ಎರಡೂವರೆ ತನಕ ಹೇಳ್ಯಾರ ಸ್ವಾಮೀಜಿಯವರು.
ನಿಮ್ಮ ಒಬ್ಬದಲ್ಲ, ಎಲ್ಲರದು ಕೂಡ.
ಎಲ್ಲರಿಗೂ ಕೂಡಿ ಮಾತಿನಲ್ಲಿ ಜಾಣತನ ಹೆಂಗಿರ್ತದೆ ಅರ್ಥ ಮಾಡ್ಕೋತೀನಿ ನಾನು. ನನ್ನ ಸ್ವಂತ ವಿಚಾರ ಪೂಜ್ಯರು ನನ್ನ ಗುರುಗಳ ಮುಂದೆ ಹೇಳ್ಬೇಕು ನಾನು. ಎಲ್ಲರ ಹೋದ್ರ ಸಂತೋಷ ಆನಂದ, ಆನಂದ ಆಗ್ಬೇಕ್ರಿ. ಸಂತೋಷ ಆನಂದಕ್ಕೆ ಅರ್ಥ ಗೊತ್ತ ನಿಮ್ಗೆ? ಎರಡೂ ಒಂದೇ ಕಡೆ ಬಳಸಬೇಡ್ರಿ. ಕನ್ನಡದ ಶಬ್ದವನ್ನು ರಚಿಸಿಕೊಟ್ಟವರು ಸಾಮಾನ್ಯರಲ್ಲ. ಕನ್ನಡದ ಕವಿಗಳು ನೋಡ್ಬೇಕಾದ್ರೆ ಎಲ್ಲಿ ಏನು ಬಳಸ್ಬೇಕಾದ್ರೆ ಬಳಸ್ತಾರೆ.
ನಿಮ್ ಟೈಮ್ ಮುಗೀತು, 20 ನಿಮಿಷ ದಾಟಿ.
ಆಯ್ತು ರೀ.
ಆದಷ್ಟು.
ಆನಂದ ಸಂತೋಷ ಇಲ್ಲಿ ಬಂದ್ರೆ ಆನಂದ ಆಗ್ತದೆ, ಮನ್ಯಾಗ ಹೋದ್ರೆ ಸಂತೋಷ ಆಗ್ತದೆ. ಯಾಕಂದ್ರೆ ಇದು ಬಹಿರ್ಮುಖ ಸ್ರೋತಸ್ಸಿನ ಕೆಲಸ. ಮನಸ್ಸಿಗೆ ಆನಂದ ಆಗ್ತದೆ, ಮೈಗೆ ಸಂತೋಷ ಆಗ್ತದೆ. ಮನೆಗೆ ಹೋಗಿ ಹೆಂಡತಿ ಮಾಡಿದ್ದು ಮಾಡಿಕೊಟ್ಟು ಹೆಂಡತಿ ಮಾರಿ ನೋಡಿದ್ರೆ ಏನಾಗ್ತದ? ಸಂತೋಷ ಆಗ್ತದೆ. ಇಲ್ಲಿ ಬಂದು ಈ ಪ್ರವಚನ ಕೇಳಿದಾಗ ಏನಾಗ್ತದ? ಆನಂದ ಆಗ್ತದೆ. ಇದು ಭಾಳ ಹೇಳ್ತಿದ್ದೆ, ಭಾಳ ಮಾತಾಡಿದ್ರೆ ಆನಂದ ಆಗೋದಿಲ್ಲ, ಸಂತೋಷ ಆಗೋದಿಲ್ಲ. ಅದ್ರ ಸಲುವಾಗಿ ಹೇಳೋದಕ್ಕೆ ತಾತ್ಪರ್ಯ ಏನಂದ್ರೆ, ಪೂಜ್ಯರು ಒಂದು ಒಳ್ಳೆಯ ಅವಕಾಶ ಕೊಟ್ಟರು. ಡಾಕ್ಟ್ರು ನಾವು ಇನ್ಮ್ಯಾಗ ಕೂಡ್ತೇವೆ, ಎಷ್ಟು ಸಾಧ್ಯ ಸಮಾಜ ಸೇವೆ ಮಾಡ್ತೇವೆ. ನಾನು ಪ್ರತಿಷ್ಠಿತ ಹೇಳಿದರು, ಮನೆತನಗಳ ಬಗ್ಗೆ ಹೇಳಿದ್ರು. ಇವರೆಲ್ಲ ವ್ಯಾಪಾರ ಮಾಡ್ತಿರು, ಪಟ್ಟಣ ಶೆಟ್ಟಿ ಅವರು, ಬಶೆಟ್ಟಿ ಅವರು, ನಮ್ಮದು ವ್ಯಾಪಾರಸ್ಥ ಮನೆತನ. ಅವ್ರು ನೋಡ್ರಿ, ನಾವು ನಮ್ಮ ಹಿಂದೆ ಹಿರಿಯರು ಮಾಡಿದ ಪುಣ್ಯ ಈಗ ಬರಾಕತ್ತೇವೆಲ್ಲ. ಈಗೆಲ್ಲ ಅದ್ರ ನಾವು ಬ್ಯಾಂಕ್ನಾಗ ಬಡ್ಡಿ ಇಟ್ಟದ್ದು, ಅದು ಬ್ಯಾಂಕ್ನಾಗ ಡಿಪಾಸಿಟ್ ಇಟ್ಟಾರ ನಮ್ಮ ಹಿರಿಯರು, ಈಗ ಅದ್ರಲ್ಲಿ ಇಂಟ್ರೆಸ್ಟ್ ಬರ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾನೆ. ಒಳ್ಳೆ ಮಾತು. ಸತಿಪತಿಗಳಂತಾದ ಭಕ್ತಿ ಹಿತೋಪದೇಶವಾಗಿ ನಂಗೆ ಇಲ್ಲಿ ಭಾಳ ಮಂದಿ ದಂಪತಿಗಳು ಬಂದಾರ. ಪೂಜ್ಯರು ಕ್ಷಮೆ ಮಾಡಬೇಕು. ಅವ್ರು ಬಂದ ಕೂಡಲೇ ನಿಮ್ಮ ಮನೆಯವ್ರು ಯಾಕೆ ಕರ್ಕೊಂಡ್ ಬಂದಿಲ್ಲ ಅಂತ ಕೇಳ್ತಾರೆ. ಮುರುಘಾ ಮಠದ ಪೂಜ್ಯರು ಹಂಗ, ಇವರು ಹಂಗ, ಎಲ್ಲ ನಮ್ಮ ಲಿಂಗಾಯತ ಮಠದ ಸ್ವಾಮಿಗಳು ನೋಡ್ರಿ ಏನು ಮಾಡ್ತಾರೆ ಅಂದ್ರೆ ನಿಮ್ಮ ಮನೆಯವ್ರನ್ನ ಯಾಕೆ ಕರ್ಕೊಂಡ್ ಬರ್ಲಿಲ್ಲ ಅನ್ನುವಂಥ ಮಾತು ಹೇಳ್ತಾರೆ. ಅದಕ್ಕೆ ಮನೆಯವರಿಗೆ ಸಂಸ್ಕಾರ, ನಮಗೆ ಸಂಸ್ಕಾರ ಎಲ್ಲ ಇರಲಿ ಅನ್ನುವಂಥ ಮಾತು ಹೇಳ್ತಾನೆ. ಗಂಡ ಒಂದು ಎರಡು ಮಾತು ಹೇಳಿ ಮುಗಿಸ್ಬಿಡ್ತೀನಿ. ಅವ್ರ ವೇದಿಕೆ ಏರ್ ನನ್ನ ಕಡೆ ಕಳಿಸೋಕಿನ ಮೊದಲ ಗಂಡ ಹೆಸರು ಹೇಳ್ತಿದ್ರು ಮೊದಲಿನ ಮಂದಿ, ಎಂಥ ಚಂದ ಹೇಳ್ತಿದ್ರು ಹೆಸರು ಅಂದ್ರೆ ಭಾಳ ಚಂದ ಇತ್ತು. ಇದು ನಾ ಹೇಳಿದ್ದಲ್ಲ, ಕೆ.ಎನ್. ಸಾಳುಂಕೆ ಅವರು ಬದುಕು ಬಂಗಾರವಾಯ್ತು ನಾಟಕ ಅಂತ ಐತಿ, ನೋಡ್ಬೇಕ್ರಿ ಅವರೆಲ್ಲ ನಾಟಕಗಳು ಸಿಕ್ಕರು ಓದ್ರಿ, ಯಾರೇ ಅಭಿನಯಿಸಿದ್ರು ನೋಡ್ರಿ. ಬದುಕು ಬಂಗಾರವಾಯ್ತು ನಾಟಕನ್ಯಾಗ ಹೆಂಡತಿ ಬಗ್ಗೆ ಹೇಳ್ತಾನವ. ಏನ್ ಹೇಳ್ತಾನಂದ್ರ, ಆಕಿ ಹೆಂಡತಿ ಗರ್ಭಿಣಿ ಇರ್ತಾಳ, ಆಕಿ ಇದು ಶ್ರೀಮಂತ ಶೀರಿ ಮಾಡ್ದಾಗ ಹೇಳ್ತಾನ. ಏನ್ ಹೇಳ್ತಾನಂದ್ರ, ಆಕಿ ಹೆಂಡತಿ ಏನ್ ಬೇಡಾಳ, ಶಿರಸಿ ಅಡಿಕೆ ಸವಣೂರು ಸುಣ್ಣ. ನೋಡ್ರಿ ಎಷ್ಟು ಚಂದದ. ಶಿರಸಿ ಮತ್ತು ಸವಣೂರು ಎಲ್ಲದಾವು? ಸನೇದಾಗ ಅದಾವು. ಶಿರಸಿ ಅಡಿಕೆ ಸವಣೂರು ಸುಣ್ಣ, ಕಲ್ಕತ್ತಾ ಕಾಚ್. ಅಲ್ಲಿ ವಾದ ಮಗ ಒಮ್ಮೆ ಹೆಂಗ್ ಹೋಗಿರ್ಬೇಕ್ರಿ, ಮನಸ್ಸು ಹೆಂಗ್ ಹೋಗ್ತದ ನೋಡೊಂದು. ಕಲ್ಕತ್ತಾ ಕಾಚ ಕಲಾದಿಗೆ ಸುಣ್ಣ, ಕೈ ಹಿಡಿದು ಬೇಡ್ತಾಳ, ಕೈ ಹಿಡಿದು ಬೇಡ್ತಾಳ, ಮಡಿಚಿ ಕೊಟ್ರೆ ನಾಚ್ತಾಳ ಅಂತ ಹೇಳ್ತಾರೆ. ನನ್ನ ಹೆಂಡತಿ ಹೆಸರು ಮಹಾದೇವಿ, ಅದನ್ನೇ ಹೇಳ್ತೀನಿ. ಹಂಗೆ ಅವತ್ತಿನ ಕಾಲದಲ್ಲಿ ಹಂಗಿತ್ತು. ಆದ್ರೆ ಇವತ್ತಿನ ಕಾಲದ ಹೆಂಗಂದ್ರೆ, ನಾವು ಮೊನ್ನೆ ಕೇಳಿದೆವ ಮುಳುಗುಂದಾಗ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ ಆಕಿಗೆ, ಅಕ್ಕಿ ಕೇಳಿದೆವ, ನಾ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ ರೀ, ನನಗೆ ಕನ್ನಡ ಬರಂಗಿಲ್ಲ ಅಂದ್ಲು. ಇಂಗ್ಲೀಷ್ನಾಗ ಮಿಕ್ಸ್ ಮಾಡಿ ಹೇಳವ ಅಂದೆ. ಹೇಳ ಹಂಗಾರ ಹೇಳ, ಏನಂದ್ರೆ, ಇವರು ಸಿಕ್ಕಿದ್ದು ನನ್ನ ಲಕ್ಕು, ಗಂಡಿದ್ದ ಮಕ್ಕಳ, ಇವರು ಸಿಕ್ಕಿದ್ದು ನನ್ನ ಲಕ್ಕು, ಇವರೇ ನನ್ನ ಕುಕ್ಕು. ಗೊತ್ತಾತ್ ನಿಮ್ಗೆ? ಇವರು ಸಿಕ್ಕಿದ್ದು ನನ್ನ ಲಕ್ಕು, ಇವರೇ ನನ್ನ ಕುಕ್ಕು, ಇವರೇ ನನ್ನ ಚೆಕ್ ಬುಕ್ಕು. ರಮೇಶ್ ಗೌಡರು ನಾನು ಸಾಕಿದ ಬೆಕ್ಕು ಅಂದ್ಲಕ್ಕೆ.
ಡಾಕ್ಟರ್ ರಾಜಶೇಖರ್ ಬಶೆಟ್ಟಿ ಅವರು ಒಳ್ಳೆಯ ಹಾಸ್ಯಭರಿತವಾಗಿ.